ಎರ್ಮಾಳ್ ತೆಂಕ ಬಡ ಪಂದ್ ಹೊಸ ಕರೆ ಅದು ಕಂಬಳ ಮಲ್ಪುನೊಂದು ಊರ್ದಕಲೆ ಮಾತ ಸೇರ ಒಂದು ಈ ಸರಿ ಇರುವತ್ತೆರಡು ತಾರೀಕು ದಾನಿ ಗುದ್ದಲಿ ಪೂಜೆ ಮಲ್ಪುನೊಂದು ಒಂಜಿ ತೆಂಕ ಬಡ ಪನ್ಪಿನ ಜೋಡು ಕರೆ ಮಲ್ತದು ಕಂಬಳ ಮಲ್ಪುನೊಂದು ಊರ್ದ ಹಿರಿಯರ್ ನಗಲ್ನೊಟ್ಟು ಮಾತ ಸೇರ್ದು ಹೊರ ಎಂಕುಲು ನಿಶ್ಚಯ ಮಲ್ದ. ಐಕ್ ದಾದ ಪಂಡ ಈ ಇತ್ತೆ ಆಪಿನ ಬಡೆಕೊಟ್ಟು ಬಾಕ್ಯಾರ ಪನ್ಪಿನ ಒಂಜಿ ಬಾಕ್ಯಾರಡ್ ದುಂಬು ಮುನ್ನೂರು ವರ್ಷ ದುಂಬು ಪರ ಬೂಡು ಪಣದು ಜೈನ ಮನೆತನದಗುಲು ಮೂಲಿತ್ತೇರು. ಅಗುಲು ಆ ಕಂಬಳನು ಆಚರಣೆ ಮಲ್ತೊಂದಿತ್ತೇರು ಊರ್ದ ಪರವಾದ ಊರ್ದಗಲಿ ಮತ್ತ ಸೇರೊಂದು. ಐಡ್ದೊಕ್ಕ ಮುಲ್ತುರ್ದು ಮುನ್ನೂರು ವರ್ಷ ದುಂಬು ಅಗುಲು ಪರಬೂಡುರ್ದು ಹೊಸ ಬೂಡು ಶಿಫ್ಟ್ ಆಯಾರು. ಅವು ದೇವಸ್ಥಾನದ ಅಂಚಿದ ಮರಗಿಲ್ಲುಂಡು. ಅಲ್ಪ ಪೋದು ಕಂಬಳ ಮಲ್ಪಾಯರು. ಅವು ಐವ ವರ್ಷದಿಂಚ ಆ ಕಂಬಳೆಲ್ಲ ಬಂದಾತಂದು. ಆ ಕಂಬಳ ಬಂದವರ ಕಾರಣ ಮಂಡ ಅವರು ಅಶೋಕ ರಾಜರನ್ನ ಹಿರಿಯರ್ನಗರು ಅರಸರಾದತ್ತೇರು. ಪಟ್ಟಾಭಿಷೇಕ ಆವಂದೆ ಊತ ಬಲಿ ಆವಂದೆ ಕಂಬಳ ಆವಂದಿನ ಸಂಪ್ರದಾಯಕ ಕಂಬಳ ಅವಳು ಅಂಚ ಅದು ಪಟ್ಟಾಭಿಷೇಕ ಆತಿಜಿ. ಅಂಚ ಆ ಕಮಲ ಐವ ವರ್ಷ ದುಂಬು ಉಂತುದು ಪೋಂಡು. ಕ್ರಮೇಣ ಈ ಸರಿ ಎಂಕುಲು ಮಾತ ಊರ್ದಕುಲು ಮಾತ ಸೇರಾದ ಮೂಲಂಜಿ ಕಂಬಳ ಮಲ್ಪಗಾನ ಅಂದ ಆಲೋಚನೆ ಮಲ್ತೊಂದು ಒಂಜಿ ನಂದೊಳಿಗೆ ವಿಘ್ನೇಶ್ ಭಟ್ರಡ ಎಂಕುಲು ಪ್ರಶ್ನೆ ದೀಪಾಯ ಮೂಲು. ಆ ಪ್ರಶ್ನೆ ಪ್ರಕಾರ ಈ ಜಾಗಡ್ ಕಂಬಳ ಒಂದಿತ್ತಿನ ಒಂಜಿ ಜಾಗ ಉಂದು, ನೆಟ್ಟು ಒಂಜಿ ದೈವ ಉಂಡು. ಆ ದೈವನು ಪಿಲಿಚಾಮುಂಡಿ ದೈವನು ನಂಬಿಯರ್ಡ ನಿಗುಲು ಆ ಕಂಬ ಜಾಗಡ್ ಕಂಬಳ ಮಲ್ಪವಲಿ ಪನ್ಪಿನ ಒಂಜಿ ಒಂಜಿ ಪ್ರಸ್ತಾವನೆಗೆ ಬತ್ತ. ದೇಗ ಬಂಡ ಈ ಪದ್ರಾಡು ಎಕರೆ ಬಾಕ್ಯಾರಡು ಬಡೆಕೊಟ್ಟು ಬಾಕ್ಯಾರ ಒಂಜಿ ಪುದಾರ್ದ ಬಾಕ್ಯಾರಡು ಒವ್ವೇ ಒಂಜಿ ತ ಮರ ನಡ್ರಜ್ಜಿ, ಒವ್ವೇ ಒಂಜಿ ಇಲ್ಲು ಕಟ್ರಜ್ಜಿ, ಬ್ಯಾಂಡ್ ಬೊಟ್ರಜ್ಜಿ, ತೂಪು ಅಡ್ರಜ್ಜಿ ಪನ್ಪಿನ ಹಿರಿಯರ ನಗರು ಪನೊಂದು ಬೈದಿನಂಚಿತ್ನ ಒಂಜಿ ಸಂಪ್ರದಾಯ ಪುನಃ ಒತ್ತಾರಜ್ಜಿ ಅವಳು ಊಲ ದಾಲ ಇಲ್ಲು ಕಟ್ರಜ್ಜಿ ಒಂಜಿ ಸಂಪ್ರದಾಯ ಇತ್ತನು ಅವೇ ನಡತೊಂದು ಬರೊಂದಿತ್ತನು. ಆಂಡ ಎಂಕುಲು ಪ್ರಶ್ನೆ ಮುಖಾಂತರ ಕೇನ್ನಗ ಒಂದು ಕಂಬಳಗು ಸೀಮಿತ ಸೀಮಿತ ಆದಿತ್ತಿನ ಈ ಪದ್ರಾಡು ಎಕರೆ ಬಾಕ್ಯಾರು ಮೂಲು ಕಂಬಳ ಮಲ್ಪವಲಿ ಕಂಬಳ ಮಲ್ಪೋಡಂಡ ಆ ಜಾಗದ ಒಡೆ ಪಿಲಿಚಾಮುಂಡಿ ಪುನಃ ಪಿಲಿಚಾಮುಂಡಿ ನಿಗುಲು ನಂಬೋಡು ಪನ್ಪಿನ ಒಂಜಿ ಪ್ರಸ್ತಾಪನೆ ಮತ್ತನು. ಅಂಚ ಎಂಕುಲು ಪಿಲಿಚಾಮುಂಡಿ ನಂಬುವ. ಐತೊಟ್ಟಿಗೆ ದುಂಬು ಐತೊಟ್ಟಿಗೆ ಇತ್ತಿನಂಚಿತ್ತಿನ ನಂದಿಕೇಶ್ವರ ಉಂಡು, ಪಂಚಭೂತಲು ಮತ್ತು ಅಲ್ಪನೆ ಉಂಡು, ಅಲ್ಪ ಜೋಡು ನಾಗಬಣ ಉಂಡು, ಅಟ್ಟು ಒಟ್ಟು ಸುತ್ತ ನಾಲು ನಾಗಬಣ ಒಂಜಿ ನಂದಿಕೇಶ್ವರಿ ಅಂಚನೆ ಒಂಜಿ ಹಿರಿಯರ್ ನಂಗೆಲ್ಲ ಹಿರಿಯರ್ನಗುಲು ನಮ್ಮ ಒಂದು ಬೈದಿನಂಚಿತ್ತಿನ ರಡ್ಡು ಭೂತರಲ್ಲ ಹೊರ್ತೆ ಪಂಜುರ್ಲಿ ಅಂಚ ಮಾತ ಅವು ಮಾತ ಉಪ್ಪನಾಗ ಐತೊಟ್ಟುಗು ಒಂದೇನು ಈ ಬ್ಲಾಕ್ಯಾರ್ಡೇ ನಂಬೋಡೊಂದು ಎಂಕಲೆಗೆ ಪ್ರಶ್ನೆ ಮುಖಾಂತರ ತೋಜಿ ಬೈದ ನಡೆಸರ. ಅದು ಐಕ್ ಮರಣಿ ಪದಿನಾರು ತಾರೀಕು ದಾನಿ ಎಂಕುಲು ಒಂದು ಕೆಸರು ಕಲ್ಲು ಪಾಡ್ದು ಕೆಸರು ಕಲ್ಲು ಪಾಡ್ದು ಐತ ಸ್ಥಾನದ ಕೆಲಸ ಆವೊಂದುಂಡು. ಸ್ಥಾನದ ಕೆಲಸ ಫೆಬ್ರವರಿ ಆರು ತಾರೀಕು ಸ್ಥಾನ ಐತ ಪ್ರತಿಷ್ಠೆ ಆಪುಂಡು. ಫೆಬ್ರವರಿ ಇರುವತ್ತೆರಡನೇ ತಾರೀಕು ಬಾರಿ ವಿಜ್ಞಾಪನೆ ಮೂಲಕ ಎರ್ಮಾಳದ ಕಂಬಳ ಮಾತ ಎರ್ಮಾಳದ ಊರ್ದಕಲ ಸೇರಾದು ಐತ ಎಸ್ಪೆಷಲಿ ಎರ್ಮಾಳ ಪೇಟೆದಲ್ಲದ ಎಂಕುಲು ಅಂಚನೆ ಪುಚ್ಚೊಟ್ಟು ಬೂಡುದ ಬಾಲಚಂದ್ರ ಶೆಟ್ರು, ವಿಶ್ವನಾಥ್ ಶೆಟ್ರು, ಸೀತಾರಾಮ್ ಶೆಟ್ರು, ಅಂಚನೆ ಚಂದ್ರರಾಜ್ ಶೆಟ್ರು ಅಗಲ ಮುತುವರ್ಜಿ ಇರ್ತೇಡು. ಅಂಚನೆ ರಾಮದೇವ್ ನಮ್ಮ ಸುರೇಶ್ ಗೋಪ ಶೆಟ್ರು ಉಲ್ಲೇರು, ಅಂಚ ಜೀವನ ಚೌಟರು ಉಲ್ಲೇರು, ನಿತ್ಯಾನಂದ ಶೆಟ್ರು ಉಲ್ಲೇರು, ನಮ್ಮ ಬಾಲ ಭಟ್ರಂದು ಬಾಲಕೃಷ್ಣ ಭಟ್ರಂದು ಉಲ್ಲೇರು, ಆ ಆ ನಂದಿಕೇಶ್ವರಗೆ ದಿನೋಲ ಪೂಜೆ ಮಲ್ಪನಾರು ಉಲ್ಲೇರು. ಅಂಚ ಅಗಲಿನ ಮಾತ ಒಂಜಿ ಸಹಮತದಗಲಿನ ಮಾತ ಸೇರ ಒಂದು ಊರ್ದ ಬಡೆಗೊಟ್ಟು ಬ ಗುತ್ತಿನಾರು ಉಲ್ಲೇರು, ಒಂಜಿನೇ ಗುತ್ತಿನಾರು ಅಗಲಿನ ಮಾತ ಕೇನೊಂದು ಅಗಲಿನ ಮಾತ ಲೆತ್ತೊಂದು ಮಾತ ಊರ್ದ ಜವನರನ್ನು ಮೊಗವೀರ ಬಾಂಧವರನ್ನು, ಬಿಲ್ಲವ ಬಾಂಧವರನ್ನು, ದೇವಾಡಿಗ ಬಾಂಧವರನ್ನು, ಆಚಾರ್ಯನ, ಬ್ರಾಹ್ಮಣರನ್ನು, ಜೈನರನ್ನು ಮಾತ ಪ್ರತಿಯೊಂದು ಜಾತಿದಗಲೆಲ್ಲ ಲೆಪ್ರಾದ ಎಂಕುಲು ಮರಣಿ ಆಯ್ತಾ ಒಂಜಿ ಮೀಟಿಂಗ್ ಅಂತ ನಮ್ಮ ದೇವಸ್ಥಾನಡು ಮಾತರ್ನೆಲ್ಲ ಒಪ್ಪಿಗೆ ತಂದು ಅಗಲ ಮಾತ ಸೇರ ಒಂದು ಭಾರಿ ವಿಜೃಂಭಣೆಂದು ಎರ್ಮಾಲ್ದ ತೆಂಕ ಬಡ ಎರ್ಮಾಲ್ದ ರಡ್ಡು ಗ್ರಾಮ ತೆಂಕ ಎರ್ಮಾಳು ಬಡ ಎರ್ಮಾಳು ರಡ್ಡು ಗ್ರಾಮ ಉಂಡು. ಆ ರಡ್ಡು ಗ್ರಾಮ ಒಟ್ಟು ಸೇರೋ ಒಂಜಿ ಉದ್ದೇಶಡು ತೆಂಕ ಬಡ ಮಕ ಬಡ ಪನ್ಪಿನ ಒಂಜಿ ಕರೆನು ಕರೆಕ್ ಪುದರ್ದಿ ಒಂದು ಎಂಕುಲು ಮಾತ ಊರ್ದಗಲು ಒಟ್ಟಾದ ಈ ಒಂಜಿ ವಿಶೇಷವಾಯಿನ ಕಂಬಳನು ಭಾರಿ ವಿಜೃಂಭಣೆರ ಆಶೀರ್ವಾದ ಆಚರಣೆ ಮಲ್ಪಡೊಂದು ಮಾತ ಊರ್ದಗಲು ಒಟ್ಟಾದ ಮರಣೆ ಎರ್ಮಾಳ ದೇವಸ್ಥಾನ ಸಭೆಟ್ ಎಂಗ್ ನಿಶ್ಚಯ ಮಲ್ದ. ನಾನು ಮತ್ತೆ ಕಮಿಟಿಲ ಮಲ್ತೊಂದುಲ್ಲ ಎಂಕುಲು ಐಕ್ ಗೌರವಾಧ್ಯಕ್ಷರ ನಗರುಲ್ಲೇರು, ಕಾರ್ಯಾಧ್ಯಕ್ಷರ ನಗರುಲ್ಲೇರು, ಅಧ್ಯಕ್ಷರ ನಗರುಲ್ಲೇರು, ಸೆಕ್ರೆಟರಿ, ಟ್ರೆಜರರ್, ವ್ಯವಸ್ಥಾಪಕರು, ಸ್ವಾಗತ ಸಮಿತಿಯ ಅಧ್ಯಕ್ಷರು, ಅಂಜನೆ ಬೇತೆ ಬೇತೆ ವಿಭಾಗಗಳಲ್ಲಿ ಮಾತ ಮಲ್ತದ್ದು ಮಾತ ಊರ್ದ ಜವನರನ್ನು, ಅಂಜನೆ ಊರ್ದ ಹಿರಿಯರನ್ನಗಳನ್ನು, ಅಂಜನೆ ಊರ್ದ ಕೆಲವು ಲೆಪ್ಪುದಿಲ್ಲದಗಳಿಂದ ದೇಪಂಡ ನಮ್ಮ ಊರ್ದ ಕಟ್ಟುಪಾಡು ಉಂಡು. ಆ ಕಟ್ಟುಪಾಡು ದಾಲ ತೊಂದರೆ ಆವಂದ ಲೆಕ್ಕ ಪ್ರತಿಯೊಂದು ಜಾತಿ ಮತ ಭೇದದಂತೆ ಎಂಕುಲು ಎಲ್ಲಂಜಿ ಇರುವತ್ತೆರಡು ತಾರೀಕು ದಾನಿ ಎಂಕಲ್ನ ಒಂದುಂಡು ಗುದ್ದಲಿ ಪೂಜೆ ಉಂಡು. ಐಕೆ ಮುಸ್ಲಿಂ ಬಾಂಧವರನ್ನೆಲ್ಲ, ಕ್ರಿಶ್ಚಿಯನ್ ಬಾಂಧವರನ್ನ, ಅಂಚನೆ ಮಾತ ಜಾತಿ ಧರ್ಮದಗಲೆಲ್ಲ ಸೇರ ಒಂದು ಎಂಕುಲು ಮೂಲು ಒಂಜಿ ಸೌಹಾರ್ದತೆ ಎರ್ಮಾಳು ಮಾತ ಇಡೀ ಎರ್ಮಾಲ್ದಗಲು ಒಟ್ಟಾದ ಒಂಜಿ ವಿಜೃಂಭಣೆ ಕಮಲ ಮಲ್ಪಾಡು ಅಂಪಿನ ಉದ್ದೇಶಡು ಎಂಕುಲು ಮಾತೆರನ್ನು ಸೇರ ಒಂದು ಇರುವತ್ತೆರಡನೇ ತಾರೀಕು ಫೆಬ್ರವರಿ ದಾನಿ, ಇಪ್ಪತ್ತೆಂಟು ಬೊಕ್ಕ ಇಪ್ಪತ್ತೊಂಬತ್ತು ತಾರೀಕು ಫೆಬ್ರವರಿ ದಾನಿ ಈ ಕಮಲನು ಮೂಲ ಮಲ್ಪಾಡು ಬಣ್ಣದ ಎಂಕುಲು ನಿಶ್ಚಯ ಮಲ್ತ. ಅದನ್ನು ಪೊರ್ಲುಡೆ ಜನಾರ್ದನ ದೇವರು, ಅಂಚನೆ ಊರ್ದ ದೈವ ದೇವರು, ನಾಗದೇವರು ಮಾತೆರಲ್ಲ ಎಂಗಲೆ ಸಾತು ಕೊರದು ಎಂಗಲಿಗೆ ಪೊರ್ಲುಡೆ ಈ ಕಮಲ ಒಂಜಿ ಆಚರಣೆ ಅದು ವಾ ನಿಗ್ ನಿರ್ವಿಘ್ನದಂತೆ ಈ ಕಮಲ ಆಚರಣೆ ಆವಡೊಂದು ಎಂಗ್ಲ ದೇವರ ನಗಳನ ಅಂಚನೆ ಊರ್ದ ಮಾತ ಮಾನ್ಯರಡ ಅಂಚನೆ ಕಮಲಾಭಿಮಾನಿಗಳ ಮಾತೆರ್ಲ ಬತ್ತದ ನೆಕ್ ಎಂಗಲ ಸಹಕಾರ ಮಲ್ಪಡೊಂದು ಎಂಗುಲು ನಿಗಲ್ಡ ಕೇನೊಂದಿಲ್ಲ. ನಮಸ್ಕಾರ.